ಒಂದು ವಾರದ ಹಿಂದೆ ಆನೆಗೊಂದಿ ಭಾಗದಲ್ಲಿ ಒಂದು ಚಿರತೆ ಸೆರೆಯಾದ ಬೆನ್ನಲ್ಲೇ ಇದೀಗ ಮತ್ತೆ ತಾಲೂಕಿನ ಚಿಕ್ಕರಾಂಪುರದಲ್ಲಿ ಅರಣ್ಯ ಇಲಾಖೆ ಇರಿಸಿದ್ದ ಬೋನಿನಲ್ಲಿ ಚಿರತೆಯೊಂದು ಸೆರೆಯಾದ ಘಟನೆ ಶುಕ್ರವಾರ ಬೆಳಗಿನ ಜಾವ ಬೆಳಕಿಗೆ ಬಂದಿದೆ. ಒಂದು ವಾರದಲ್ಲಿ ಎರಡು ಚಿರತೆ ಸೆರೆಯಾಗಿದ್ದು, ಇನ್ನೆರಡು ಕಡೆ ಚಿರತೆಗಳು ಕಾಣಿಸಿಕೊಂಡಿರುವುದು ಜನರ ಆತಂಕಕ್ಕೆ ಕಾರಣವಾಗಿದೆ.
ಆ ಕಡೆ ಐತ್ ನೋಡ್ ನಾಯಿಗ ಓಡಾಗೈತದ.
ಆನೆಗೊಂದಿ ಭಾಗದಲ್ಲಿ ಚಿರತೆಗಳು ಹೆಚ್ಚಳವಾಗಿರುವುದು ಜನರ ಆತಂಕಕ್ಕೆ ಕಾರಣವಾಗಿದೆ. ಹನುಮಮಾಲೆ ಅಭಿಯಾನಕ್ಕೆ ಕೇವಲ ಮೂರು ನಾಲ್ಕು ದಿನ ಬಾಕಿ ಇರುವಾಗ ಚಿರತೆಗಳ ಸಾಲು ಸಾಲು ಪತ್ತೆಯಾಗುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಬೆಟ್ಟದ ತುದಿಯಲ್ಲಿ ಅಂಜನಾದ್ರಿ ಬೆಟ್ಟದ ಮತ್ತೊಂದು ತುದಿಯಲ್ಲಿರುವ ಸಂಸ್ಕೃತ ವೇದಪಾಠ ಶಾಲೆಯ ಬಳಿಯ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಗುರುವಾರ ರಾತ್ರಿಯಷ್ಟೇ ಇರಿಸಿದ್ದ ಬೋನಿನಲ್ಲಿ ಚಿರತೆ ಸೆರೆಯಾಗಿದೆ. ಸೆರೆಯಾದ ಚಿರತೆ ಸುಮಾರು ಮೂರುವರೆ ಅಡಿ ಉದ್ದವಿದ್ದು, ಇದು ಹೆಣ್ಣು ಚಿರತೆಯಾಗಿದ್ದು ಸಂಪೂರ್ಣ ಆರೋಗ್ಯವಾಗಿದೆ ಎಂದು ವಲಯ ಅರಣ್ಯಾಧಿಕಾರಿ ಚೈತ್ರ ಮೆಣಸಿನಕಾಯಿ ತಿಳಿಸಿದ್ದಾರೆ. ಸೆರೆಯಾಗಿರುವ ಚಿರತೆಯನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಸೂಚನೆ ಮೇರೆಗೆ ಸುರಕ್ಷಿತ ಪ್ರದೇಶಕ್ಕೆ ಬಿಟ್ಟು ಬರಲಾಗುವುದು ಎಂದು ಅರಣ್ಯ ಇಲಾಖೆಯ ಸಿಬ್ಬಂದಿ ತಿಳಿಸಿದ್ದಾರೆ.
ಎಷ್ಟು ದಿನ ಆಯ್ತು ಸ್ವಾಮಿ ಇದು ಬಂದು?
ಒಳಗ್ ಏನ್ ಇಟ್ಟಿದ್ರ ಅದ ತಿನ್ನಕ?
ಇಲ್ಲಿ ಇಲ್ಲಿ ಇದ್ದು ಎಷ್ಟು ದಿನ ಆಯ್ತು?
ಇಲ್ಲೇ ಅದಾವ ಸರ್, ಇಲ್ಲೇ ಇಟ್ಟು ಬೆಳ್ದವ. ಏನ್ ಚಿಕ್ಕಪ್ಪ?
ಫಸ್ಟ್ ಟೈಮ್
ನಾಯಿ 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 ಏನ್ ಇಟ್ಟಾರ ಏನ್ ಗೊತ್ತಿಲ್ಲ, ಬಿದ್ಬಿಟ್ಟದ್ ಬಂದ. ನಾಯಿ ಇಟ್ಟಾರಣ? ನಾಯಿ ನಾಯಿ ಹಾಕತ್ ಆ ಕಡೆ ಐತ್ ನೋಡ್ ನಾಯಿಗ ಓಡಾಗೈತದ.
ಮೇಲೆ ಮೇಲೆ ಇಡು ಸ್ವಾಮಿ, ಮೇಲೆ ಇಡು.
ನಾಯಿ ಇಟ್ಟಿದ್ರೆ.